ಹಾಯ್, ಹಲೋ, ನಮಸ್ತೆ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈಗಾಗಲೇ ರಾಜ್ಯ ಸರ್ಕಾರ ಅದಲ್ಲದೆ ಕೇಂದ್ರ ಸರ್ಕಾರ ತಂದಂತಹ ಪ್ರಮುಖ ಯೋಜನೆಗಳಿಂದ ಯಾವ ರೀತಿಯಾದಂತಹ ಉಪಯೋಗಗಳಿದೆ, ಅದನ್ನ ನಾವು ಯಾವ ರೀತಿಯಾಗಿ ಸದ್ಬಳಕೆಯನ್ನ ಮಾಡ್ಕೊಳ್ಬೇಕು ಅನ್ನುವಂತ ಒಂದು ಮಾಹಿತಿಯನ್ನ ಈಗಾಗಲೇ ನಾನು ಕೊಡ್ತಾ ಬಂದಿದ್ದೇನೆ. ಅದಲ್ಲದೆ ರಾಜ್ಯ ಸರ್ಕಾರ ತಂದಂತಹ ಪಂಚ ಗ್ಯಾರಂಟಿಗಳ ಯೋಜನೆ ಕುರಿತು ಸಾಕಷ್ಟು ಮಹತ್ವದ ಮಾಹಿತಿಯನ್ನ ಈಗಾಗಲೇ ನಾನು ನೀಡಿದ್ದೇನೆ. ಅದಲ್ಲದೆ ಸಾಕಷ್ಟು ಜನ ಕೇಳ್ತಾ ಇದ್ದೀರಾ, ಪಂಚ ಗ್ಯಾರಂಟಿಗಳಲ್ಲಿ ಒಂದಾಗಿರುವಂತಹ, ಅದರಲ್ಲೂ ಮಹಿಳೆಯರಿಗೆ ಅತಿ ಮುಖ್ಯವಾಗಿ ಬೇಕಾಗಿರುವಂತಹ gruhalakshmi ಹಣ ಯಾವಾಗ ಬರುತ್ತೆ? ಕೆಲವೊಂದು ಭಾಗಗಳಲ್ಲಿ ಈಗಾಗಲೇ ಹದಿನೈದನೇ ಕಂತಿನ ಹಣ ಬಂದಿಲ್ಲ. ಇನ್ನು ಬಹುತೇಕ ಅಂದ್ರೆ ಈಗಾಗಲೇ ಕೆಲವೊಂದು ಜಿಲ್ಲೆಗಳಲ್ಲಿ ಮಾತ್ರ ಹದಿನೈದನೇ ಕಂತಿನ ಹಣ ಬಂದಿಲ್ಲ. ಆದ್ರೆ ಈಗಾಗಲೇ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಬಾಕಿ ಇದೆ, ಯಾವಾಗ ಬರುತ್ತೆ ಅನ್ನುವಂತ ಒಂದು ವಿಚಾರವನ್ನ ಈ ಹಿಂದಿನ ವಿಡಿಯೋದಲ್ಲೂ ಸಹ ನಾನು ಹೇಳಿದ್ದೆ. ಆದ್ರೆ ಎಲ್ಲೋ ಒಂದ್ ಕಡೆ ಕೆಲವೊಬ್ರು ಸಹ ಕಾಮೆಂಟ್ ಮಾಡಿದ್ರೆ ಸುಳ್ಳು ಸುದ್ದಿಯನ್ನ ಕೊಡಬೇಡಿ ಅಂತ. ನಾವು ಯಾವುದೇ ಕಾರಣಕ್ಕೂ ಸುಳ್ಳು ಸುದ್ದಿಯನ್ನ ಕೊಡ್ತಾ ಇಲ್ಲ. ಸುಳ್ಳು ಸುದ್ದಿಯನ್ನ ಕೊಡೋದೇ ಆಗಿದ್ರೆ ಈಗಾಗ್ಲೇ ಬಂದಿಲ್ಲ ಅಂತ ನಾನು ಹೇಳಿದ್ದೆ, ಸದ್ಯಕ್ಕೆ ಇಲ್ಲ ಅನ್ನುವಂತ ಒಂದು ಮಾಹಿತಿಯನ್ನ ಈ ಹಿಂದೆ ಹೇಳಿದ್ದೆ. ಅದೇ ರೀತಿಯಾದಂತಹ ಒಂದು ಅಹ್ ಏನು ಮಾಹಿತಿಯನ್ನ ಕೊಟ್ಟಿದ್ನೋ, ಇದುವರೆಗೂ ಸಹ gruhalakshmiಯ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಬಂದಿಲ್ಲ. ಏಕೆಂದ್ರೆ ನಾವು ಕೊಟ್ಟಂತಹ ಒಂದು ಮಾಹಿತಿ ಸತ್ಯವಾಗಿದೆ. ಇದೇ ರೀತಿಯಾದಂತಹ ಒಂದು ಮಾಹಿತಿಯನ್ನ ನಾವು ನಿಮಗೆ ಕೊಡ್ತಾ ಹೋಗ್ತೀನಿ. ನಾವು ಯಾವುದೇ ರೀತಿಯಾದಂತಹ ಆ ಸುದ್ದಿಯನ್ನ ಅಂದ್ರೆ ಯಾವುದೇ ರೀತಿಯಾದಂತಹ ಸುಳ್ಳು ಸುದ್ದಿಯನ್ನ, ಜನರು ಮೋಸ ಹೋಗುವಂತ ಒಂದು ಸುದ್ದಿಯನ್ನ ನಾವು ಕೊಡೋದಿಲ್ಲ. ಇದೇ ರೀತಿಯಾದಂತಹ ಉತ್ತಮ ಒಂದು ಮಾಹಿತಿ ಬೇಕು ಅಂದ್ರೆ ತಪ್ಪದೆ ನೀವು ನಮ್ಮ Digital Astra ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಮೂಲಕ ಉತ್ತಮ ರೀತಿಯಾದಂತಹ ಒಂದು ಮಾಹಿತಿಯನ್ನ ಪಡಿಬಹುದು. ಈಗಾಗಲೇ ನಾನು ಹೇಳಿದ್ದೆ ಈ ಹಿಂದಿನ ವಿಡಿಯೋದಲ್ಲೂ ಸಹ ಹದಿನಾರು, ಹದಿನೇಳು, ಅದಲ್ಲದೆ ಕೆಲವೊಂದು ಜಿಲ್ಲೆಗಳಲ್ಲಿ ಹದಿನೈದನೇ ಕಂತಿನ ಹಣ ಬಂದಿಲ್ಲ. ಈ ಒಂದು ಹಣ ಯಾವಾಗ ಬರುತ್ತೆ ಅನ್ನುವಂತ ಒಂದು ಮಾಹಿತಿಯನ್ನ ಇವತ್ತು ಕೊಡ್ತಾ ಹೋಗ್ತೇನೆ. ಈಗಾಗಲೇ ಕೆಲವೊಂದು ಜಿಲ್ಲೆಗಳಲ್ಲಿ ಅಂದ್ರೆ ಬೆರಳೆಣಿಕೆಯಷ್ಟು ಜಿಲ್ಲೆಗಳಲ್ಲಿ ಮಾತ್ರ ಹದಿನೈದನೇ ಕಂತಿನ ಹಣ ಬಂದಿಲ್ಲ. ಆದ್ರೆ ಹದಿನಾರನೇ ಕಂತಿನ ಹಣ ಏನು ಜನವರಿ ಹದಿನಾಲ್ಕು ಸಂಕ್ರಾಂತಿ ಹಬ್ಬದ ಸಂದರ್ಭದಲ್ಲಿ ಬರುತ್ತೆ ಎನ್ನುವಂತ ಒಂದು ಮಾಹಿತಿಯನ್ನ ಏನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದಂತಹ Lakshmi hebbalkar ಅವರು ನೀಡಿದ್ರು. ಆದ್ರೆ ಹದಿನಾಲ್ಕನೇ ತಾರೀಕಿಗೆ Lakshmi hebbalkar ಅವರಿಗೆ ಬೆಳಗಾವಿ ಸಮೀಪದಲ್ಲಿ ಒಂದು ಆ ಚಿಕ್ಕ ಒಂದು ಅಪಘಾತಕ್ಕೀಡಾಗ್ತಾರೆ. ಜೊತೆಗೆ ಒಂದು ಹದಿನೈದು ದಿನಗಳ ಕಾಲ ಅವರು ಆಸ್ಪತ್ರೆಯಲ್ಲಿ ಸಹ ಬೆಡ್ ರೆಸ್ಟ್ ಅನ್ನ ಸಹ ಪಡಿತಾರೆ. ಕೊನೆಗೆ ಡಿಸ್ಚಾರ್ಜ್ ಆಗು ಸಹ ಮನೆಗೆ ಬರ್ತಾರೆ. ಆದ್ರೆ ಇದುವರೆಗೂ ಸಹ ಏನು ಜನವರಿ ಹದಿನಾಲ್ಕನೇ ತಾರೀಕಿನಂದು ಹದಿನೈದು ಹದಿನಾರನೇ ಕಂತಿನ ಒಂದು ಹಣ ಬರುತ್ತೆ ಅನ್ನುವಂತ ಒಂದು ಮಾಹಿತಿಯನ್ನ ನೀಡಿದ್ರು. ಅಲ್ಲಿಂದ ಇಲ್ಲಿವರೆಗೆ ಬರೋಬ್ಬರಿ ಒಂದು ತಿಂಗಳಾಗ್ತಾ ಬಂತು, ಇದುವರೆಗೂ ಸಹ ಹದಿನಾರನೇ ಕಂತಿನ ಹಣ ಬಂದಿಲ್ಲ. ಇನ್ನು ಕೆಲವು ಜಿಲ್ಲೆಗಳಲ್ಲಿ ಹದಿನೈದನೇ ಕಂತಿನ ಹಣ ಬಂದಿಲ್ಲ. ಈಗಾಗಲೇ ಹದಿನಾರನೇ ಕಂತಿನ ಜೊತೆಗೆ ಹದಿನೇಳನೇ ಕಂತಿನ ಹಣ ಯಾವಾಗ ಬರುತ್ತೆ, ಒಟ್ಟಿಗೆ ಬರುತ್ತಾ? ಹದಿನಾರು, ಹದಿನೇಳು ಅದಲ್ಲದೆ ಕೆಲವೊಂದು ಜಿಲ್ಲೆಗಳಲ್ಲಿ ಬರಬೇಕಾದಂತಹ ಒಂದು ಹದಿನೈದನೇ ಕಂತಿನ ಹಣ ಒಟ್ಟಿಗೆ ಬರುತ್ತಾ ಅನ್ನುವಂತ ಒಂದು ಆ ವಿಚಾರವನ್ನ ಈಗಾಗಲೇ ಸಾಕಷ್ಟು ಭಾಗದ ಮಹಿಳೆಯರು, ರಾಜ್ಯದ ವಿವಿಧ ಜಿಲ್ಲೆಗಳ ಮಹಿಳೆಯರು ಮಾಧ್ಯಮಗಳ ಮುಖೇನ ಆ ರಾಜ್ಯದ ಒಂದು ಮುಖ್ಯಮಂತ್ರಿಗಿರ್ಬೋದು, ಅದಲ್ಲದೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದಂತಹ Lakshmi hebbalkar ಅವರಿಗೆ ಕೇಳ್ತಾನೆ ಬರ್ತಾ ಇದ್ದಾರೆ ಮಾಧ್ಯಮಗಳ ಮೂಲಕ. ಆದ್ರೆ ಇದುವರೆಗೂ ಸಹ ಯಾವುದೇ ರೀತಿಯಾದಂತಹ ಒಂದು ಮಾಹಿತಿಯನ್ನ Lakshmi hebbalkar ಇರ್ಬೋದು, ಅದಲ್ಲದೆ ಮುಖ್ಯಮಂತ್ರಿ Siddaramaiah ನವರು ಸಹ ನೀಡಿಲ್ಲ. ಈಗಾಗಲೇ Siddaramaiah ನವರು ಸಹ ಅನಾರೋಗ್ಯದಿಂದ ಅಂದ್ರೆ ಮಂಡಿ ನೋವಿನಿಂದ ಆ ಎರಡು ದಿನಗಳ ಕಾಲ ವಿಶ್ರಾಂತಿಯಲ್ಲಿದ್ರು. ಇದೀಗ ಅವರು ಸಹ ಬಜೆಟ್ ಅಧಿವೇಶನದ ಕುರಿತು ಇಲಾಖೆಯ ಅಧಿಕಾರಿಗಳು, ಇಲಾಖೆಯ ಸಚಿವರ ಜೊತೆಗೆ ಸಭೆಯನ್ನ ಮಾಡ್ತಾ ಇದ್ದಾರೆ. ಯಾವ್ಯಾವ ಇಲಾಖೆಯಲ್ಲಿ ಯಾವ ರೀತಿಯಾದಂತಹ ಒಂದು ಹೊಸ ಯೋಜನೆಗಳನ್ನ ಜಾರಿಗೆ ತರಬೇಕು, ಈ ಹಿಂದೆ ಬಜೆಟ್ ನಲ್ಲಿ ತಂದಂತಹ ಒಂದು ಯೋಜನೆಗಳು ಯಾವೆಲ್ಲ ಕಾರ್ಯರೂಪಕ್ಕೆ ಬಂದಿದಾವೆ, ಯಾವೆಲ್ಲ ಕಾರ್ಯರೂಪಕ್ಕೆ ಬರಬೇಕು, ಹಾಗೆ ಮುಂಬರುವಂತ ಒಂದು ಬಜೆಟ್ ಏನ್ ಮಾರ್ಚ್ ಏಳರಂದು ಬಜೆಟ್ ಮಂಡನೆ ಆಗುತ್ತೆ ಅನ್ನುವಂತ ಒಂದು ಮಾಹಿತಿಯು ಸಹ ಲಭ್ಯವಾಗಿರುವಂತದ್ದು. ಹಾಗಾಗಿ Siddaramaiah ನವರು ಪ್ರತಿ ಒಂದು ಇಲಾಖೆಯ ಸಚಿವರು ಹಾಗೂ ಅಧಿಕಾರಿಗಳ ಜೊತೆಗೆ ಸಭೆಯನ್ನ ಮಾಡ್ತಾ ಅವರು ಸಹ ಬ್ಯುಸಿಯಾಗಿದ್ದಾರೆ. ಆದ್ರೆ gruhalakshmi ಹಣ ಯಾವಾಗ ಬರುತ್ತೆ, ಹದಿನೈದು, ಹದಿನಾರು ಹಾಗೂ ಹದಿನೇಳನೇ ಕಂತಿನ ಹಣ ಒಟ್ಟಿಗೆ ಬರುತ್ತಾ ಅನ್ನುವಂಥದ್ದು ಸಹ ಕೆಲವರ ಪ್ರಶ್ನೆ ಆಗಿದೆ. ಯಾಕೆಂದ್ರೆ ಸಾಕಷ್ಟು ಜನ ಮಹಿಳೆಯರು gruhalakshmiಯ ಒಂದು ಹಣವನ್ನೇ ನಂಬಿಕೊಂಡು ಸಾಕಷ್ಟು ಜನ ಮಹಿಳೆಯರು ಈಗಾಗಲೇ ತಮ್ಮ ಸಂಸಾರವನ್ನ ನಿಭಾಯಿಸ್ತಾ ಇರುವಂತದ್ದು. ಯಾಕೆಂದ್ರೆ ಉತ್ತರ Karnataka ಸೇರಿದಂತೆ ದಕ್ಷಿಣ Karnataka ಭಾಗದಲ್ಲೂ ಸಹ ಬಹುತೇಕ ಕುಟುಂಬಗಳು gruhalakshmiಯ ಒಂದು ಸರ್ಕಾರ, ರಾಜ್ಯ ಸರ್ಕಾರ ಏನ್ ನೀಡ್ತಾ ಬಂದಿದೆ, ಪ್ರತಿ ತಿಂಗಳು ಮನೆಯ ಗೃಹಿಣಿಗೆ ಎರಡ್ ಸಾವಿರ ರೂಪಾಯಿನ ನೀಡ್ತಾ ಬಂದಿದೆ. ಆ ಒಂದು ಹಣವನ್ನೇ ನಂಬಿಕೊಂಡು ಜೀವನವನ್ನು ಸಹ ಸಾಗಿಸ್ತಾ ಇದ್ದಾವೆ. ಕೆಲವೊಬ್ರು ಸಹ ಆ ಒಂದು gruhalakshmi ಹಣ ಬಂದಂತಹ ಒಂದು ಹಣವನ್ನ ಕೂಡಿಟ್ಟು ಸಾಕಷ್ಟು ರೀತಿಯಾದಂತಹ ಸ್ವಯಂ ಉದ್ಯೋಗಕ್ಕೂ ಸಹ ಬಳಕೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಕೆಲವೊಬ್ರು ವ್ಯವಸಾಯಕ್ಕೆ ಎತ್ತುಗಳನ್ನು ಸಹ ಖರೀದಿ ಮಾಡ್ತಾರೆ, ಫ್ಯಾನ್ಸಿ ಸ್ಟೋರ್ ಆಗಿರ್ಬೋದು. ಕೆಲವೊಂದು ಭಾಗದ ಮಹಿಳೆಯರು ಏನೋ ಚಿನ್ನಕ್ಕಾಗಿ ಅಂದ್ರೆ ತಮ್ಮ ಒಂದು ಮಾಂಗಲ್ಯವನ್ ಮಾಂಗಲ್ಯವನ್ನ ಖರೀದಿ ಮಾಡ್ಲಿಕ್ಕೂ ಸಹ ಹಾಕಿರುವಂತದ್ದು. ಅಲ್ಲದೆ ಅದೇ ಅಲ್ಲದೆ ಆ ಶಾಲೆಗಳಿಗೆ ದೇಣಿಗೆಯನ್ನು ಸಹ gruhalakshmiಯ ಹಣವನ್ನ ನೀಡಿರುವಂತದ್ದು. ಸಾಕಷ್ಟು ಉದಾಹರಣೆಗಳನ್ನು ಸಹ ನಾವು ಗಮನಿಸಬಹುದು. ಅದೇ ಅಲ್ಲದೆ ಕೆಲವೊಬ್ರು ಈ ರೀತಿಯಾದಂತಹ ಕೆಲವೊಂದು ಅವರ ಜೀವನೋಪಕ ಜೀವನೋಪಾಯಕ್ಕಾಗಿ ಕೆಲವೊಂದು ಭಾಗದ ಆ ಜನರು ತಮ್ಮ ಒಂದು gruhalakshmi ಹಣವನ್ನ ಮೀಸಲಿಟ್ಟಿದ್ದಾರೆ. ಇನ್ನು ಕೆಲವರು ತಮ್ಮ ಒಂದು ಒಪ್ಪತ್ತಿನ ಊಟಕ್ಕಾಗಿ ಏನು ಅನ್ನಭಾಗ್ಯದಲ್ಲಿ Siddaramaiah ವರು ಅಕ್ಕಿಯನ್ನ ಕೊಡ್ತಾ ಬಂದಿದ್ದಾರೆ, ಆ ಒಪ್ಪತ್ತಿನ ಊಟಕ್ಕಾಗಿ ಮಕ್ಕಳ ಒಂದು ಆ ಶಿಕ್ಷಣಕ್ಕಾಗಿಯೂ ಸಹ gruhalakshmiಯ ಆ ಹಣವನ್ನು ಸಹ ಬಳಕೆ ಮಾಡ್ಕೊಳ್ತಾ ಇದ್ದಾವೆ. ಹೀಗಾಗಿ ಪಂಚ ಗ್ಯಾರಂಟಿಗಳಲ್ಲಿ ಒಂದಾಗಿರುವಂತಹ gruhalakshmi ಯೋಜನೆಯ ಎರಡ್ ಸಾವಿರ ರೂಪಾಯಿ ಹಣವನ್ನ ಸಾಕಷ್ಟು ಕುಟುಂಬಗಳು ಆ ಒಂದು ಎರಡ್ ಸಾವಿರ ರೂಪಾಯಿ ಹಣಕ್ಕೆ ಅವಲಂಬಿತರಾಗಿದ್ದಾರೆ. ಹೀಗಾಗಿ ಸಡನ್ ಆಗಿ ಈ ಒಂದು gruhalakshmi yojane ನಿಂತೋಗುತ್ತಾ ಅನ್ನುವಂತ ಒಂದು ಪ್ರಶ್ನೆ ಸಾಕಷ್ಟು ಮಹಿಳೆಯರಲ್ಲಿ ಸಹ ಆ ಉದ್ಭವ ಆಗಿರುವಂತದ್ದು. ಆದ್ರೆ ಯಾವುದೇ ರೀತಿಯಾದಂತಹ ಪಂಚ ಗ್ಯಾರಂಟಿಗಳು ಆ ನಿಲ್ಲೋದಿಲ್ಲ ಅನ್ನುವಂತ ಒಂದು ಮಾಹಿತಿಯನ್ನ, ಒಂದು ಮಾತನ್ನ ಈಗಾಗಲೇ D C M D K Shivakumar, Siddaramaiah ನವರು, ಅದರಲ್ಲದೆ ಸಾಕಷ್ಟು ಜನ ಸಚಿವರು ಸಹ ಹೇಳಿದ್ದಾರೆ. ಇದು ಕೇವಲ ವಿಪಕ್ಷಗಳ ಆರೋಪ ಅಷ್ಟೇ, ಯಾವುದೇ ರೀತಿಯಾದಂತಹ ಆರ್ಥಿಕ ಸಂಕಷ್ಟವನ್ನ ಸರ್ಕಾರ ಎದುರಿಸ್ತಾ ಇಲ್ಲ. ನಾವು ಈ ಒಂದು ಪಂಚ ಗ್ಯಾರಂಟಿಗಳನ್ನ ನಮ್ಮ ಸರ್ಕಾರ ಇರುವವರೆಗೂ, ಅಂದ್ರೆ ಮುಂದಿನ ದಿನಗಳಲ್ಲೂ ಸಹ ಎರಡ್ ಸಾವಿರದ ಇಪ್ಪತ್ತೆಂಟರ ಒಂದು ಚುನಾವಣೆ ಆದ್ರೂ ಸಹ ಕಾಂಗ್ರೆಸ್ ಸರ್ಕಾರವೇ ಬರುತ್ತೆ, ಆ ಒಂದು ಸಂದರ್ಭದಲ್ಲೂ ಸಹ ಈ ಒಂದು ಪಂಚ ಗ್ಯಾರಂಟಿಗಳು ಮುಂದುವರಿತಾವೆ ಅನ್ನುವಂತ ಒಂದು ಮಾಹಿತಿಯನ್ನ ಮುಖ್ಯಮಂತ್ರಿ Siddaramaiah ನವರು ನೀಡಿರುವಂತದ್ದು. ಅದಲ್ಲದೆ ಡಿ ಕೆ ಶಿವಕುಮಾರ್ ಅವರು ಸಹ ನೀಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆಂಟರ ಒಂದು ಚುನಾವಣೆ ಬಳಿಕವೂ ಸಹ ಕಾಂಗ್ರೆಸ್ ಸರ್ಕಾರವೇ ಅಧಿಕಾರಕ್ಕೆ ಬರುತ್ತೆ, ಆ ಒಂದು ಸಂದರ್ಭದಲ್ಲೂ ಸಹ ಇದೇ ಗ್ಯಾರಂಟಿಗಳು ಯಥಾವತ್ತಾಗಿ ಮುಂದುವರಿಯುತ್ತೆ, ಇದು ಯಾವುದೇ ರೀತಿಯಾದಂತಹ ಸರ್ಕಾರಕ್ಕೆ ಹೊರೆ ಅಲ್ಲ ಅನ್ನುವಂತ ಒಂದು ಮಾಹಿತಿಯನ್ನ ನೀಡಿರುವಂತದ್ದು. ಆದ್ರೆ ದಿಢೀರಿನೇ ಈ ರೀತಿಯಾದಂತಹ ಒಂದು ಪಂಚ ಗ್ಯಾರಂಟಿಗಳ ವಿಚಾರಕ್ಕೆ ಬಂದಾಗ ಒಂದು ಕಡೆ ಬಸ್ಸಿನ ದರವನ್ನ ಹೈಕ್ ಮಾಡ್ತಾರೆ, ಇನ್ನೊಂದು ಕಡೆ ಜನವರಿ ಹದಿನಾಲ್ಕನೇ ತಾರೀಕು ಪಂಚ ಗ್ಯಾರಂಟಿಗಳಲ್ಲಿ ಒಂದಾಗಿರುವಂತಹ gruhalakshmi yojane ಯ ಹದಿನಾರನೇ ಕಂತಿನ ಹಣ ಬಿಡುಗಡೆ ಆಗತ್ತೆ ಅನ್ನುವಂತ ಒಂದು ಮಾಹಿತಿಯನ್ನು ಸಹ ಹೇಳ್ತಾರೆ. ಆದ್ರೆ ಇದುವರೆಗೂ ಸಹ ಬರೋಬ್ಬರಿ ಒಂದೂವರೆ ತಿಂಗಳಾಗ್ತಾ ಬಂತು, ಹದಿನಾರನೇ ಕಂತಿನ ಹಣ ಅಲ್ಲದೆ ಇದೀಗ ಹದಿನೇಳನೇ ಕಂತಿನ ಹಣವೂ ಸಹ ಮಹಿಳೆಯರ ಖಾತೆಗೆ ಹೋಗ್ಬೇಕು. ಆದ್ರೆ ಯಾವಾಗ ಕೊಡ್ತಾರೆ? ಹದಿನಾರು ಹದಿನೇಳನೇ ಕಂತಿನ ಹಣ ಒಟ್ಟಾಗಿ ನಾಲ್ಕು ಸಾವಿರ ರೂಪಾಯಿನ ಮಹಿಳೆಯರ ಖಾತೆಗೆ ಬರುತ್ತಾ ಅನ್ನುವಂತ ಒಂದು ಪ್ರಶ್ನೆ ಸಹ ಉದ್ಭವಿಸಿದೆ. ಒಂದು ಕಡೆ ಬಜೆಟ್ ಅಧಿವೇಶನದಲ್ಲಿ ಆ ಏನು ಗೃಹಲಕ್ಷ್ಮಿಯರಿರ್ಬೋದು, ಅದಲ್ಲದೆ ಬಡ ಕುಟುಂಬಗಳಿಗೆ, ಮಹಿಳೆಯರಿಗೆ ಯಾವ ರೀತಿಯಾದಂತ ಒಂದು ಹೊಸ ಯೋಜನೆಗಳನ್ನ ಏನಾದ್ರೂ ಆ ಸರ್ಕಾರ ಜಾರಿಗೊಳಿಸುತ್ತಾ ಅನ್ನುವಂತ ಒಂದು ನಿರೀಕ್ಷೆಯಲ್ಲಿ ಬಡ ಕುಟುಂಬಗಳು ಇದೆ, ಜೊತೆ ಮಹಿಳೆಯರು ಇದ್ದಾರೆ. ಅದಲ್ಲದೆ ಆ ಎಷ್ಟೋ ನಿರುದ್ಯೋಗಿ ಯುವಕರು ಸಹ ರಾಜ್ಯ ಸರ್ಕಾರದ ಒಂದು ಯೋಜನೆಗಳ ಬಜೆಟ್ ಬಗ್ಗೆ ಎದುರು ನೋಡ್ತಾ ಇರುವಂತದ್ದು. ಈ ಎಲ್ಲಾ ವಿಚಾರಗಳು, ಈ ಎಲ್ಲಾ ನಿರೀಕ್ಷೆಗಳ ಮಧ್ಯೆ ಪಂಚ ಗ್ಯಾರಂಟಿಗಳಲ್ಲಿ ಒಂದಾಗಿರುವಂತಹ gruhalakshmi yojane ಯ ಹದಿನಾರು ಹದಿನೇಳನೇ ಕಂತಿನ ಹಣ ಬರ್ದೇ ಇರೋದನ್ನ ನೋಡಿದ್ರೆ ಎಲ್ಲೊಂದ್ ಕಡೆ ಬಜೆಟ್ ನ ಸಂದರ್ಭದಲ್ಲಿ ಈ ಒಂದು ಗ್ಯಾರಂಟಿಗಳು ಬಂದಾಗುತ್ತಾ ಅನ್ನುವಂತ ಒಂದು ಪ್ರಶ್ನೆ ಉದ್ಭವಿಸಿರ್ಬೋದು. ಇದುವರೆಗೂ ಸಹ ನಾವು ಹೇಳ್ತಾನೆ ಬಂದಿದ್ದೇವೆ, ಯಾಕೆಂದ್ರೆ ಸರ್ಕಾರ ಯಾವುದೇ ರೀತಿಯಾದಂತಹ ಒಂದು ಮಾಹಿತಿಯನ್ನ ನೀಡ್ತಾ ಇದೆಯೋ ಆ ಒಂದು ಮಾಹಿತಿಯನ್ನ ನಾವು ನಿಮಗೆ ಯಥಾವತ್ತಾಗಿ ಕೊಡ್ತಾನೆ ಬಂದಿದ್ದೇವೆ. ಯಾವುದೇ ಕಾರಣಕ್ಕೂ ಪಂಚ ಗ್ಯಾರಂಟಿಗಳಲ್ಲಿ ಒಂದಾಗಿರುವಂತಹ ಯಾವುದೇ ಒಂದು ಗ್ಯಾರಂಟಿಗಳು ಸಹ ಬಂದಾಗಲ್ಲ. ಪ್ರಮುಖವಾಗಿ ಮಹಿಳೆಯರು ತುಂಬಾ ಅವಲಂಬಿತರಾಗಿರುವಂತಹ ಎರಡ್ ಸಾವಿರ ರೂಪಾಯಿ ಹಣ ಯಾವುದೇ ರೀತಿಯಾದಂತಹ ಆ ಯಾವುದೇ ರೀತಿಯಾಗಿ ಅದನ್ನ ಬಂದ್ ಮಾಡಲ್ಲ, ರದ್ದು ಮಾಡಲ್ಲ ಅನ್ನುವಂತ ಒಂದು ಸ್ಪಷ್ಟನೆಯನ್ನ ಮುಖ್ಯಮಂತ್ರಿ Siddaramaiah ನವರೇ ಸ್ವತಃ ನೀಡಿರುವಂತದ್ದು. ಆದ್ರೆ ತಡ ಯಾಕೆ ಆಗ್ತಾ ಇದೆ ಅಂದ್ರೆ ಈಗಾಗ್ಲೇ ಆರ್ಥಿಕ ಇಲಾಖೆಯಿಂದ ಹಣ ಬಂದಿದೆ, ಆದ್ರೆ ಎಲ್ಲೋ ಒಂದ್ ಕಡೆ ತಾಲೂಕು ಮಟ್ಟದಿಂದ, ಅಂದ್ರೆ ಈಗಾಗ್ಲೇ ಪ್ರತಿಯೊಂದು ಜಿಲ್ಲಾ ಮಟ್ಟದಿಂದ ತಾಲೂಕು ಮಟ್ಟದೊಳಗೆ ಹಣ ಹೋಗುವಂತ ಒಂದು ತಾಂತ್ರಿಕ ಸಮಸ್ಯೆ, ಹಣ ಹೋಗುವಂತ ವಿಚಾರದಲ್ಲಿ ತಾಂತ್ರಿಕ ಸಮಸ್ಯೆಯನ್ನ ಎದುರಿಸ್ತಾ ಇದೆ ಅನ್ನುವಂತ ಒಂದು ಮಾಹಿತಿ ನಮ್ಗೆ ಲಭ್ಯವಾಗಿರುವಂತದ್ದು. ಹಾಗಾಗಿ ಸದ್ಯಕ್ಕೆ ಅಂದ್ರೆ ಈ ಒಂದು ತಿಂಗಳ ಕೊನೆಯಲ್ಲಿ ಬರಬಹುದು ಅನ್ನುವಂತ ಒಂದು ಮಾಹಿತಿ ಲಭ್ಯವಾಗಿರುವಂತದ್ದು. ಈ ಹಿಂದಿನ ಒಂದು ವಿಡಿಯೋದಲ್ಲೂ ನಾ ಹೇಳಿದ್ದೆ, ಸದ್ಯಕ್ಕಂತೂ gruhalakshmi ಹಣ ಬರಲ್ಲ ಅನ್ನುವಂತ ಒಂದು ಮಾಹಿತಿಯನ್ನ ನೀಡಿದೆ. ಇದೇ ಇದೇ ರೀತಿಯಾದಂತ ಒಂದು ಮಾಹಿತಿ ನೀಡಿದ ಸಂದರ್ಭದಲ್ಲಿ ಒಂದು ಕಾಮೆಂಟ್ ಬಂದಿತ್ತು, ಯಾವುದೇ ಕಾರಣಕ್ಕೂ ಸುಳ್ಳು ಸುದ್ದಿಯನ್ನ ಕೊಡಬೇಡಿ, ಫೇಕ್ ನ್ಯೂಸ್ ನ ಕೊಡಬೇಡಿ ಅನ್ನುವಂತ ಒಂದು ಕಾಮೆಂಟ್ ಪಾಸ್ ಆಗಿತ್ತು. ಆದ್ರೆ ಯಾವುದೇ ರೀತಿಯಾದಂತಹ ಫೇಕ್ ಸುದ್ದಿನ ನಾನು ಕೊಡೋದಾಗಿದ್ರೆ ನಾನು ಯಾವುದೇ ರೀತಿಯಾದಂತಹ ಒಂದು ವಿಡಿಯೋನ ಮಾಡ್ತಾನೆ ಇರ್ಲಿಲ್ಲ. ಈಗ್ಲೂ ಸಹ ಹೇಳ್ತಾ ಇದ್ದೀನಿ, ಈ ವಿಡಿಯೋದಲ್ಲೂ gruhalakshmi ಹಣ ಈ ಒಂದು ವೀಕ್ ಅಲ್ಲಿ ಅಂದ್ರೆ ಈ ಒಂದು ವಾರದಲ್ಲಿ ಬರುತ್ತೆ ಅನ್ನುವಂತ ಒಂದು ನಿರೀಕ್ಷೆ ಸಾಕಷ್ಟು ಜನ ಮಹಿಳೆಯರಿಗೆ ಇದೆ. ಆದ್ರೆ ಈ ಒಂದು ವಾರವೂ ಸಹ gruhalakshmiಯ ಹದಿನಾರನೇ ಕಂತಿನ ಹಣ ಬರಲ್ಲ. ಈ ತಿಂಗಳ ಕೊನೆಯಲ್ಲಿ ಹದಿನಾರನೇ ಕಂತಿನ ಹಣ ಬರುತ್ತೆ. ಹದಿನೇಳನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನುವಂತ ಒಂದು ಮಾಹಿತಿಯನ್ನ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಯಾರಿಗೆಲ್ಲ ನಮ್ಮ ಒಂದು ಮಾಹಿತಿ ಇಷ್ಟ ಆಗಿದೆಯೋ ಅವರು ದಯವಿಟ್ಟು Digital Astraವನ್ನ ಸಬ್ಸ್ಕ್ರೈಬ್ ಮಾಡೋ ಮೂಲಕ ಇನ್ನೂ ಹೆಚ್ಚಿನ ಒಂದು ಮಾಹಿತಿಯನ್ನ ಪಡೀರಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಯಾಕೆಂದ್ರೆ gruhalakshmiಯ ಹಣ ಸಾಕಷ್ಟು ಮಹಿಳೆಯರು ಅವಲಂಬಿತವಾಗಿರುವಂತಹ ಒಂದು ಯೋಜನೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆ ಒಟ್ನಲ್ಲಿ ನಾವು ಕೊಟ್ಟಂತಹ ಒಂದು ಮಾಹಿತಿ ನಿಮ್ಗೆ ಉಪಯುಕ್ತ ಆಗ್ಬೇಕು. ಯಾಕೆಂದ್ರೆ ಸಾಕಷ್ಟು ಬಡ ಕುಟುಂಬಗಳು ಇದನ್ನು ಸಹ ನಂಬಿಕೊಂಡು ಜೀವನವನ್ನ ಸಾಗಿಸ್ತಾ ಇದ್ದಾವೆ. ಹಾಗಾಗಿ ಇವತ್ತಿನ ಒಂದು ಮಾಹಿತಿ ನಾನ್ ನಿಮ್ಗೆ ಖಂಡಿತವಾಗ್ಲೂ ಇಷ್ಟವಾಗಿದೆ ಅಂತಾನೆ ಆ ಅನ್ಕೋತೀನಿ. Thank you. ನಮ್ಮ ಒಂದು ವಿಡಿಯೋವನ್ನ ಕೊನೆವರೆಗೂ ನೋಡಿದ್ಕೆ ಧನ್ಯವಾದ.